Building on the last year, the successful of India Green Energy event, having uh, seventy stalls and more than ten thousand visitors footfall in three days. We are back here this year. We are in fact excited to come back this year. More than one hundred stalls, and we are expecting more than ten thousand visitors in this year. Basically because thanks to the Government of India and the Government of Karnataka, who came out new policies and strong focus on the solar especially. Probably all of you know, recently the one of the biggest scheme has been announced, Pradhana Mantri Gruha Saura Yojana, which is planned for one crore house solarization.
ಸಾವಿರದ ಹದಿನಾಲ್ಕರಿಂದ ಈ ಒಂದು ಗ್ರೀನ್ ಎನರ್ಜಿ ಮತ್ತು ಗ್ರೀನ್ ರೆವಲ್ಯೂಷನರಿಗೆ ಸಂಬಂಧಪಟ್ಟಂತೆ ಇಂಡಸ್ಟ್ರಿಯ ಇಶ್ಯೂಸ್ಗಳು, ಚಾಲೆಂಜಸ್ಗಳು ಹಾಗೂ ಸರ್ಕಾರಕ್ಕೆ ಸಲಹೆ ಸೂಚನೆಗಳನ್ನ ಕೊಟ್ಕೊಂಡು ಈ ಒಂದು ಕರ್ನಾಟಕ ಸರ್ಕಾರ ಭಾರತದ ಒಂದು ಸೋಲಾರ್ ಎನರ್ಜಿ, ರಿನ್ಯೂವಬಲ್ ಎನರ್ಜಿ ಸಾಧನೆಯಲ್ಲಿ ಮುಂಚೂಣಿಯಲ್ಲಿರೋದಕ್ಕೆ ನಮ್ಮ ಒಂದು ಅಸೋಸಿಯೇಷನ್ ಬಹಳಷ್ಟು ಮಟ್ಟಿಗೆ ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ನಮ್ಮ ಒಂದು ಅಸೋಸಿಯೇಷನ್ ಇಂದ ಇದೇ ರೀತಿಯಾದ ಅಮೂಲ್ಯವಾದ ಸೂಚನೆಯನ್ನ, ಸಲಹೆಯನ್ನ ನಾವು ಒಮ್ಮೆ ಕರ್ನಾಟಕ ಸರ್ಕಾರಕ್ಕೆ ಕೊಟ್ಟಿದ್ವಿ. ಏನಂತ ಹೇಳಿದ್ರೆ, ಎನರ್ಜಿ ಕ್ರೈಸಸ್, ಎಲೆಕ್ಟ್ರಿಸಿಟಿ ಕ್ರೈಸಸ್ ಇದ್ದಾಗ ಕರ್ನಾಟಕ ಸರ್ಕಾರಕ್ಕೆ ಈ ಒಂದು ಎಲೆಕ್ಟ್ರಿಸಿಟಿ ಪೀಕ್ ಡಿಮ್ಯಾಂಡ್ ಲೋಡ್ ಕಡಿಮೆ ಮಾಡುವಂತ ವಿಚಾರದಲ್ಲಿ ರಿನ್ಯೂವಬಲ್ ಎನರ್ಜಿ ಮ್ಯಾನುಫ್ಯಾಕ್ಚರರ್ ಅಸೋಸಿಯೇಷನ್ ಎರಡು ಸಾವಿರದ ಹದಿನಾಲ್ಕರಿಂದ ಈ ಒಂದು ರಿನ್ಯೂವಬಲ್ ಎನರ್ಜಿ ಸೆಕ್ಟರ್ಗೆ ಬಹಳಷ್ಟು ಕೊಡುಗೆಗಳನ್ನ ಕೊಟ್ಟಿದೆ. ಇಂಡಸ್ಟ್ರಿಯ ಸಮಸ್ಯೆಗಳನ್ನ ಮತ್ತೆ ಈ ಒಂದು ರಿನ್ಯೂವಬಲ್ ಎನರ್ಜಿನಲ್ಲಿ ಮಹತ್ತರವಾದ ಸಾಧನೆಯನ್ನ ಕರ್ನಾಟಕ ದೇಶದಲ್ಲೇ ಮೂರನೇ ಸ್ಥಾನದಲ್ಲಿದೆ ಗ್ರಿಡ್ ಇಂಟರಾಕ್ಟಿವ್ ರೂಫ್ ಟಾಪ್ ಸಿಸ್ಟಮ್ ಅಲ್ಲಿ. ಇದನ್ನ ಮೊದಲನೇ ಸ್ಥಾನಕ್ಕೆ ಮುಟ್ಟೋದಕ್ಕೆ ಈ ಏನು ಕೇಂದ್ರ ಸರ್ಕಾರದ ಮುಫ್ತ್ ಘರ್ ಬಿಜಲಿ ಯೋಜನಾ ಮತ್ತೆ ಕರ್ನಾಟಕ ರಾಜ್ಯ ಸರ್ಕಾರದ ಪಿಎಂ ಕುಸುಮ ಯೋಜನಾ, ಸೌರ ಪಂಪ್ ಸೆಟ್ಗಳಿಗೆ ಕೊಡುವಂತಹ ಸಬ್ಸಿಡಿ ಯೋಜನೆಗಳನ್ನ ಜನರಿಗೆ ತಲುಪಿಸುವಂಥದ್ದು, ಮತ್ತೆ ಅತಿ ಈ ಒಂದು ಐನೂರು ಗಿಗಾವಾಟ್ ಏನು ಸರ್ಕಾರದ ಗುರಿ ಇದೆ, ಎರಡ್ ಸಾವಿರದ ಮೂವತ್ತರೊಳಗಡೆ ಶೇಕಡ ನಲವತ್ತರಷ್ಟು ರಿನ್ಯೂಬಲ್ ಎನರ್ಜಿನಲ್ಲೇ ಪಡ್ಕೊಳ್ಬೇಕು ಅನ್ನೋಂತಹದ್ದು. ಈ ಒಂದು ಗುರಿಯನ್ನು ಮುಟ್ಟೋದಕ್ಕೆ ಈ ಇಂಡಸ್ಟ್ರಿ ಮತ್ತೆ ಇಲ್ಲಿ ಸೊಸೈಟಿನಲ್ಲಿರುವಂತಹ ರಿನ್ಯೂಬಲ್ ಎನರ್ಜಿ ಸೆಕ್ಟರ್ ಇರುವಂತಹ ಫಲಾನುಭವಿಗಳು ಪ್ರತಿಯೊಬ್ಬರಿಗೂ ಸಹಿತ ಎಕ್ಸಿಬಿಷನ್ ಮಾಡ್ಕೊಳ್ಳೋದಕ್ಕೆ ಗ್ರೀನ್ ರಿನ್ಯೂಬಲ್ ಎನರ್ಜಿ ಎಕ್ಸ್ಪೋ ಅಂತ ಹೇಳಿ ಈ ಒಂದು ಜೂನ್ ಒಂದು ಇದು ಜೂನ್ ಮೂರು, ನಾಲ್ಕು, ಐದು ಈ ಒಂದು ಬಿಐಇಸಿ ಸೆಂಟರ್ನಲ್ಲಿ ಏರ್ಪಡಿಸಿದೆ. ಹೊಸ ಟೆಕ್ನಾಲಜಿ, ನವೀನ ತಂತ್ರಜ್ಞಾನ ಮತ್ತೆ ಈ ಒಂದು ಗುರಿಯನ್ನ ಎರಡ್ ಸಾವಿರದ ಮೂವತ್ತರೊಳಗಡೆ ಮುಟ್ಟೋದಕ್ಕೆ ಇದಕ್ಕೊಂದು ಸೆಮಿನಾರ್, ಕಾನ್ಫರೆನ್ಸ್ಗಳನ್ನು ಸಹಿತ ಮೂರು ದಿನಗಳನ್ನ ಇಟ್ಕೊಂಡಿದ್ದೀವಿ. ಈ ಒಂದು ನಿಟ್ಟಿನಲ್ಲಿ ತಮ್ಮೆಲ್ಲರ ಸಹಕಾರಗಳನ್ನ ಕೊಟ್ಟು ಈ ಒಂದು ಯಶಸ್ವಿ ಯೋಜನೆಗಳನ್ನ ಜನರಿಗೆ ತಲುಪಿಸುವಷ್ಟು ಪ್ರಯತ್ನಗಳಲ್ಲಿ ನಿಮ್ಮೆಲ್ಲರ ಸಹಕಾರ ಇರಬೇಕು ಅಂತ ನಾವು ಕೇಳ್ಕೊಳ್ತೇವೆ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಶಿವಣ್ಣ. ನಮಸ್ಕಾರ, ನನ್ನ ಹೆಸರು ರಮೇಶ್ ಶಿವಣ್ಣ. India Green Energy Expo two thousand twenty four ಇದನ್ನು ನಾವು ಬೆಂಗಳೂರು ಇಂಟರ್ನ್ಯಾಷನಲ್ ಎಕ್ಸಿಬಿಷನ್ ಸೆಂಟರ್, ತುಮಕೂರು ರೋಡಲ್ಲಿ ಜೂನ್ ಮೂರು, ನಾಲ್ಕು, ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಾವು ಇದನ್ನು ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇದನ್ನು ನಾವು ಕರ್ನಾಟಕ Renewable Energy System Manufacturer Association ಹಾಗೂ ಮೀಡಿಯಾ ಡೇ ಮಾರ್ಕೆಟಿಂಗ್ ಹಾಗೂ Pride Energy Environment Resource Research Institute ಇವರು ಎಲ್ಲ ಸೇರಿಕೊಂಡು ಆರ್ಗನೈಸ್ ಮಾಡ್ತಾ ಇರೋದು. ಇದರಲ್ಲಿ ಈ ವರ್ಷ ಸುಮಾರು ನೂರು ಸ್ಟಾಲ್ಗಳಿಗಿನ ಹೆಚ್ಚು ಜ- ಜನ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಹಾಗೂ ಹಿಂದಿನ ವರ್ಷ ನಮಗೆ ಸುಮಾರು ಹತ್ತು ಸಾವಿರಕ್ಕೆ ಜನ ಆ, ಜ- ಹೆಚ್ಚು ಜನ ನಮಗೆ ವಿಸಿಟರ್ಸ್ ಮೂರು ದಿನದಲ್ಲಿ ಬಂದಿದ್ರು. ಅದೇ ರೀತಿ ಈ ಸರಿ ಬಹಳಷ್ಟು ಜನ ಬರ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಏಕೆಂದ್ರೆ ಗೌರ್ಮೆಂಟಿಂದ ಹಲವಾರು ಹೊಸ ಸ್ಕೀಮ್ಗಳು ಬಂದಿದೆ. ಹೆಚ್ಚಿನ ರೀತಿಯಲ್ಲಿ ಗ- ಸರ್ಕಾರ ಇದಕ್ಕೆ ಗ- ಗಮನ ಹರಿಸಿದೆ, ಫೋಕಸ್ ಮಾಡಿದೆ, ಹೊಸ ಹೊಸ ಸ್ಕೀಮ್ಗಳನ್ನ ಬಿಟ್ಟಿದೆ. ಪ್ರಧಾನಮಂತ್ರಿ ಗೃಹ ಯೋಜನಾ ಅಂತ ಬಿಟ್ಟಿದೆ, ಸುಮಾರು ಒಂದು ಕೋಟಿ ಸೋಲಾರ್ ಮನೆಗಳನ್ನ ಸೋಲರೈಸೇಷನ್ ಮಾಡಲಿಕ್ಕೆ. ಕುಸುಮ ಯೋಜನೆಯಲ್ಲಿ ಸುಮಾರು ನಲವತ್ತು ಲಕ್ಷ ಫಾರ್ಮರ್ ಪಂಪ್ ಸೆಟ್ಗಳನ್ನ ಸೋಲರೈಸೇಷನ್ ಮಾಡಲಿಕ್ಕೆ ಬಿಟ್ಟಿದೆ. ಈ ರೀತಿ ಎಲ್ಲ ದೊಡ್ಡ ದೊಡ್ಡ ಕಾರ್ಯಕ್ರಮಗಳು, ಸ್ಕೀಮ್ಗಳು ಮತ್ತೆ ಸಬ್ಸಿಡಿಗಳನ್ನ ಬಿಟ್ಟಿರೋದ್ರಿಂದ ಈ ವರ್ಷ ಹೆಚ್ಚಿನ ಜ- ಆ, ರೀತಿಯಲ್ಲಿ ಜನಗಳು ಸಹ ಇದನ್ನ ತಿಳ್ಕೊಳ್ಬೇಕಾಗಿ ಆ, ಅವರಿಗೆ ಇಂಟ್ರೆಸ್ಟ್ ಇದೆ. ಹಾಗಾಗಿ ಬರ್ತಾ ಹೆಚ್ಚು ಜನ ಬರ್ತಾರೆ ಅನ್ನೋ ಒಂದು ನಾವು ಭಾವನೆಯಲ್ಲಿದ್ದೀವಿ. ಅದೇ ರೀತಿಯಾಗಿ ಈ ವರ್ಷ ಒಂದು ಬಹಳ ಕೀ ಹೈಲೈಟ್ ಅಂತಂದ್ರೆ ಕಾನ್ಫರೆನ್ಸು. ನಾವು ಈ ವರ್ಷದ ಕಾನ್ಫರೆನ್ಸ್ನಲ್ಲಿ the game changer for Vision two thousand thirty for the achieving the five hundred gigawatt target of the Government of India. ಇದ್ರ ಬಗ್ಗೆ ಇದರಲ್ಲಿ ಇದನ್ನ ಅಚೀವ್ ಮಾಡಲಿಕ್ಕೆ ಏನೇನು ನಮಗೆ ಆ, ಅಡಚಣೆಗಳಿದ್ದಾವೆ, ಅದನ್ನು ಹೇಗೆ ನಾವು ಅದನ್ನು ಸರಿ ಮಾ ಸರಿಪಡಿಸ್ಬೋದು, ನಮ್ಮ ಇಂಡಸ್ಟ್ರಿ ಎಲ್ಲ ಸ್ಟೇಕ್ ಹೋಲ್ಡರ್ ಸೇರಿ ಇದರ ಬಗ್ಗೆ ಡಿಬೇಟ್ ಮಾಡ್ತಾರೆ. ಆ ಡಿಬೇಟ್ ಮಾಡಿ ಪ್ರತಿಯೊಬ್ಬರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾರೆ ಮತ್ತು ಹೊಸ ಹೊಸ ಟೆಕ್ನಾಲಜಿನಲ್ಲಿ ಪ್ರೆಸೆಂಟ್ ಮಾಡ್ತಾರೆ. ಮತ್ತು ಹೊಸ ಹೊಸ ಟೆಕ್ನಾಲಜಿಗಳು ಏನಿದಾವೆ, ಅದು ಸಹ ನಮ್ಮ ಕಾನ್ಫರೆನ್ಸ್ನಲ್ಲಿ ಆ ವಿಷಯ ಆ, ಪ್ರಸ್ತಾಪ ಮಾಡ್ತಾರೆ. ಹಾಗೂ ನಮ್ಮ ಈ ಹೊಸದಲ್ಲಿ ಆ, ಹೊಸದಾಗಿ ಬಂದಿರತಕ್ಕಂಥ ಎನರ್ಜಿ ಸ್ಟೋರೇಜ್ ಇರ್ಬೋದು, ಗ್ರೀನ್ ಹೈಡ್ರೋಜನ್ ಇರ್ಬೋದು, ಮತ್ತು ನಮ್ಮ ದೇಶಕ್ಕೆ ಬರ್ತಕ್ಕಂಥ ಇನ್ವೆಸ್ಟ್ಮೆಂಟು, ಈ ಒಂದು ಎನರ್ಜಿ ಟ್ರಾನ್ಸಿಷನಿಂದ ಆಗ್ತಕ್ಕಂಥ ಇನ್ವೆಸ್ಟ್ಮೆಂಟ್ ಏನು, ಮತ್ತು ಈ ನಮ್ಮ ಎಕಾನಮಿ ಗ್ರೋ ಆಗ್ಬೇಕಾದ್ರೆ the green energy economy ಹೇಗೆ ಮಾಡ್ಬೋದು, ಮತ್ತು ನಮ್ಮ ಇದಕ್ಕೆ ಜಾಬ್ ಆಪರ್ಚುನಿಟೀಸ್.